Hello friends, welcome to my YouTube channel. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಗ್ರಾಮಾಡಳಿತ ಉದ್ಯೋಗ ಸಂಬಂಧಿಸಿದಂತೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಗ್ರಾಮಾಡಳಿತ ಅಧಿಕಾರಿಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಎಷ್ಟು ಅಂಕಗಳಿಗೆ ಬರಿತೀರಿ ಮತ್ತು ಎಷ್ಟು ಅಂಕ ತೆಗೆದುಕೊಂಡ್ರೆ ಪಾಸ್ ಆಗ್ತೀವಿ ಮತ್ತು ಅಂಕ ತೆಗೆದುಕೊಂಡ ನಂತರ ನಾವು ಮುಂದಿನ ಎಕ್ಸಾಮ್ಗೆ ಎಲಿಜಿಬಿಲಿಟಿ ಇರ್ತೀವಾ ಇಲ್ವಾ, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಈಗಾಗಲೇ ನಮ್ಮ ಕೆ ಇ ವೆಬ್ಸೈಟ್ನಲ್ಲಿ ಏನು ಗ್ರಾಮಾಡಳಿತ ಅಧಿಕಾರಿ ಹುದ್ದೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಈಗಾಗಲೇ ನಮ್ಮ ದಿನಾಂಕ ಪ್ರಕಟವಾಗಿಬಿಟ್ಟಿದೆ. ಅದು ದಾ ದಿನಾಂಕದಂದು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ನೀವು ಬರೀಬೇಕಾಗಿರ್ತ. ಅದೇ ರೀತಿಯಾಗಿ ನೀವು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿ ಹಾಜರಾಗಿ ಒಂದೂರ ಐವತ್ತು ಅಂಕಗಳಿಗೆ ನೀವು ಪರೀಕ್ಷೆಯನ್ನು ಬರಿತಿದ್ದೀರಿ ಅಂತ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಒಂದೂರ ಐವತ್ತು ಅಂಕಗಳಿಗೆ ಕನಿಷ್ಠ ಒನ್ ಐವತ್ತು ಅಂಕಗಳು ಕಡ್ಡಾಯವಾಗಿ ನೀವು ಗಳಿಸಲೇಬೇಕಂತ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಕಡ್ಡಾಯ ಕನ್ನಡ ಭಾಷೆಗೆ ಪರೀಕ್ಷೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅಥವಾ ಹಾಜರಾಗಿ ಕೂಡ ಐವತ್ತು ಅಂಕಗಳನ್ನು ಪಡೆಯದೆ ಅಭ್ಯರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಗ್ರಾಮಾಡಳಿತ ಅಧಿಕಾರಿ ಮುಂದಿನ ಪರೀಕ್ಷೆಗೆ ಎಲಿಜಿಬಿಲಿಟಿ ಇರಲ್ಲ, ಅವಕಾಶವಿರಲ್ಲ ಅಂತ ಸ್ಪಷ್ಟವಾಗಿ ಮಾಹಿತಿ ಕೂಡ ಇವರು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್.
ಅದೇ ರೀತಿಯಾಗಿ ಯಾರೆಲ್ಲ ಪ್ರಥಮ ಲ್ಯಾಂಗ್ವೇಜ್ ಕನ್ನಡವನ್ನು ತೆಗೆದುಕೊಂಡಿರ್ತಿದ್ರಲ್ಲ, ಅವ್ರಿಗೆ ಯಾವುದೇ ರೀತಿಯಾಗಿ ಕಡ್ಡಾಯ ಕನ್ನಡ ಪೇಪರ್ ಇರ್ತಿರಲಿಲ್ಲ. ಯಾರೆಲ್ಲ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡವನ್ನು ಓದ್ತಾ ಇದ್ರಿ, ಅವ್ರಿಗೆ ಮಾತ್ರ ಕಡ್ಡಾಯ ಕನ್ನಡ ಪೇಪರ್ ಇತ್ತು. ಆದರೆ ಈಗೆಲ್ಲರಿಗೂ ಮಾಡಿದ್ದಾರೆ. ಇದು ತುಂಬ ಮೋಸ ಫ್ರೆಂಡ್ಸ್. ಆ ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು.
ಈ ಪರೀಕ್ಷೆಗೆ ಯಾರೆಲ್ಲ ಹೋಗ್ಬೋದು ಅಂತಂದ್ರೆ, ಯಾರೆಲ್ಲ ಗ್ರಾಮಾಡಳಿತ ಅಧಿಕಾರಿಗೆ ಅರ್ಜಿ ಸಲ್ಲಿಸಿದ್ರಲ್ಲ ಮತ್ತು ಶುಲ್ಕ ಪಾವತಿ ಮಾಡಿರ್ತಾರಲ್ಲ, ಅವ್ರು ಮಾತ್ರ ಈ ಪರೀಕ್ಷೆಗೆ ಹಾಜರಾಗಬೇಕು. ಯಾರೆಲ್ಲ ಅರ್ಜಿಗಳನ್ನು ಹಾಕಿ ಶುಲ್ಕವನ್ನು ಪಾವತಿಸರಲ್ಲ, ಅವ್ರು ಯಾರು ಕೂಡ ಹಲವಿಲ್ ಇಲ್ಲ ಅಂತ ಹೇಳ್ಬೋದು, ಅವಕಾಶವಿಲ್ಲ, ಎಕ್ಸಾಮ್ ಬರೆಯಲು ಅವಕಾಶವಿಲ್ಲ ಅಂತ ಹೇಳ್ಬೋದು. ಇದೇ ತರ ಹೆಚ್ಚಿನ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆದ ಕಾರಣವಾಗಿ ನಿಮ್ಮಿಂದ ಒಂದು ರಿಕ್ವೆಸ್ಟ್ ಏನಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನು ಫುಲ್ಲು ಕೊನೆ ತನಕ ನೋಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best ತಿಳಿಸ್ತಾ ಇದ್ದೀನಿ. ಪೇಪರ್ ಒನ್, ಪೇಪರ್ ಟು, ತದನಂತರವಾಗಿ ಇಪ್ಪತ್ತೊಂಬತ್ತಕ್ಕೆ ಯಾರೆಲ್ಲ ಬರ್ತೀರಿ ಅವ್ರಿಗೂ ಕೂಡ ಆಲ್ the best ಅನ್ನು ತಿಳಿಸ್ತಾ ಇದ್ದೀನಿ. Thank you friends.